ನಮಸ್ಕಾರ, ನಾನು ಡಾಕ್ಟರ್ ರೂಪಶ್ರೀ. ಈ ದಿನ ನಿಮಗೆ ಕೆಲವೇ ನಿಮಿಷಗಳಲ್ಲಿ ಅತ್ಯಂತ ಸ್ವಾದಿಷ್ಟವಾಗಿರುವಂಥ ಒಂದು ಸ್ಮೂತಿ ರೆಸಿಪಿನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದ್ಯಾಕಪ್ಪ ಅಂತ ಅಂದ್ರೆ, ದಿಢೀರಾಗಿ ದಪ್ಪ ಆಗ್ಬೇಕು ಅಂತ ಇರೋರ್ಗೆ ಕೇವಲ 7 ದಿನಗಳಲ್ಲಿ ಅತ್ಯಂತ ನೈಸರ್ಗಿಕವಾಗಿರುವಂಥ ಮನೆಯಲ್ಲೇ ಲಭ್ಯವಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಕೆಲವೇ ನಿಮಿಷ ಅಂದ್ರೆ 1 ಮಿನಿಟ್ ಸ್ಮೂದಿ ರೆಸಿಪಿನ ಇವತ್ತು ನಾನು ನಿಮ್ಗೆಲ್ಲ ತೋರಿಸ್ಕೊಡ್ತೀನಿ. ಬನಾನಾ ಓಟ್ಸ್ ಸ್ಮೂದಿಗೆ ಬೇಕಾಗಿರುವಂತ ಸಾಮಗ್ರಿಗಳು: ಒಂದು ಪಚ್ಚ ಬಾಳೆಹಣ್ಣು, ಅರ್ಧ ಕಪ್ ಓಟ್ಸ್, 1 ಸ್ಪೂನ್ ನೆನೆಸಿರುವಂತ ಚಿಯಾ ಸೀಡ್ಸ್, ಅರ್ಧ ಬಟ್ಲು ಕಡಲೆ ಬೀಜ, ಅರ್ಧ ಕಪ್ ಯೋಗರ್ಟ್, 1 ಕಪ್ ಹಾಲು, 3ರಿಂದ 5 ಪೀಸ್ ಖರ್ಜೂರ, 2 ಚಿಟಿಕೆ ಚಕ್ಕೆ ಪುಡಿ, 1 ಚಮಚ ಜೇನುತುಪ್ಪ, 4 ಚಮಚ ಓಟ್. ಇದನ್ನ ಒಂದು ಬ್ಲೆಂಡರ್ಗೆ ಹಾಕೋಬೇಕು. ಓಟ್ಸ್ ಅಂತಿದ್ದಂಗೆ ನಿಮ್ಗೆಲ್ಲ ಗೊತ್ತಿರೋ ಅಂಥದ್ದೇ, ಇದು ಹೈ ಫೈಬರ್ ಕಂಟೆಂಟು ಮತ್ತೆ ಕಾರ್ಬೋಹೈಡ್ರೇಟ್ಸ್ ಕೂಡ ಜಾಸ್ತಿ ಇರುತ್ತೆ, ಯಥೇಚ್ಛವಾಗಿರುವಂಥ ಆಂಟಿ ಆಕ್ಸಿಡೆಂಟ್ಸ್ ಕೂಡ ಇದೆ. ಈ ಫೈಬರ್ ಕಂಟೆಂಟ್ ಇಂದ ಏನಾಗತ್ತಪ್ಪ ಅಂತ ಅಂದ್ರೆ ಹಸಿವನ್ನ ನಿವಾರಿಸುತ್ತೆ. ನಾವು ಪದೇ ಪದೇ ತಿನ್ಬೇಕು ಅನ್ನೋ ಅಂತ ಒಂದು ಕ್ರೇವಿಂಗ್ ಕೂಡ ಅದರಿಂದ ಕಮ್ಮಿ ಆಗತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಯಥೇಚ್ಛವಾಗಿ ಕಾರ್ಬೋಹೈಡ್ರೇಟ್ಸ್ ಇರೋದ್ರಿಂದ ನಮ್ಗೆ ನಿಶಕ್ತಿ ಕೂಡ ಆಗೋದಿಲ್ಲ, ಮತ್ತೆ ದೇಹಕ್ಕೆ ಬೇಕಾಗಿರುವಂತ ಎನರ್ಜಿ ಕೂಡ ಕೊಡತ್ತೆ. ಯಥೇಚ್ಛವಾಗಿ ಆಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ರೋಗ ನಿರೋಧಕ ಶಕ್ತಿಗಳು ಕೂಡ ಜಾಸ್ತಿ ಇದೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಏನಪ್ಪಾ ಅಂತ ಅಂದ್ರೆ ಕಡಲೆ ಬೀಜ. ಕಡಲೆ ಬೀಜ ಸಾಮಾನ್ಯವಾಗಿ ಎಲ್ಲಾರ ಮನೆ ಕಿಚನಲ್ಲೂ ಇರೋ ಅಂಥದ್ದು. ನಾರ್ತ್ ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಆಗಿ ಸಿಗುವಂಥದ್ದು ಶೇಂಗಾ ಅಂತ ಹೇಳ್ತಾರೆ. ಇದಕ್ಕೆ ನಾವು ಕಡಲೆ ಬೀಜ ಅಥವಾ ಬಾದಾಮಿನ ಕೂಡ ಉಪಯೋಗಿಸ್ಕೋಬಹುದು. ಇಲ್ಲಿ ನಾನು ಒಂದು ಇಡೀ ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಈ ಕಡಲೆ ಬೀಜದ ಮಹತ್ವ ನಿಮ್ಗೆಲ್ಲರಿಗೂ ಗೊತ್ತಿದೆ. ಮಹಾತ್ಮ ಗಾಂಧಿ ಕೂಡ ಹಶ್ವಾದಾಗ ಒಂದಿಡೀ ಕಡಲೆ ಬೀಜ ತಿಂತಾ ಇದ್ರು. ಇದೆಲ್ಲ ನಿಮ್ಗೆ ಗೊತ್ತಿರುವಂತದ್ದೇ ಅಲ್ವಾ. ಕಡಲೆ ಬೀಜ ಒಂದು ಹೈ ಪ್ರೋಟೀನ್ ಕಂಟೆಂಟ್ ಇದೆ, ಅದರಲ್ಲಿ DHA ಇದೆ, ಆಂಟಿ ಆಕ್ಸಿಡೆಂಟ್ಸ್ ಇದೆ, ಫೈಬರ್ ಇದೆ, ಐರನ್ ರಿಚ್ ಕೂಡ ಆಗಿದೆ. ತುಂಬಾ ಮುಖ್ಯವಾಗಿ ಈ ಸ್ಮೂದಿಯಲ್ಲಿ ನಾನು ಗ್ರೌಂಡ್ ನಟ್ಸ್ನ ಯಾಕಪ್ಪ ಹಾಕ್ತಾ ಇದ್ದೀನಿ ಅಂದ್ರೆ, ಈಗ ಕಾರ್ಬೋಹೈಡ್ರೇಟ್ಸ್ ಫೈಬರ್ ಕಂಟೆಂಟ್ ನಮ್ಗೆ ಓಟ್ಸ್ ಇಂದ ಸಿಕ್ಕಿದೆ. ಪ್ರೋಟೀನ್ ಕಂಟೆಂಟ್ ಈಗ ಮಸಲ್ ಬಿಲ್ಡಿಂಗ್ಗೋಸ್ಕರ ಪ್ರೋಟೀನ್ ಕಂಟೆಂಟ್ ನಮ್ಗೆ ಗ್ರೌಂಡ್ ನಟ್ಸ್ ಇಂದ ಸಿಗುತ್ತೆ. ಇದಾದ್ಮೇಲೆ ಒಂದು ಚಮಚ ಆಲ್ರೆಡಿ ನೆನ್ಸಿಟ್ಟಿರುವಂತ ಚಿಯಾ ಸೀಡ್ಸ್ದು ಪೇಸ್ಟನ್ನ ನಾನೀಗ ಹಾಕೋತಾ ಇದ್ದೀನಿ. ಇದು ಸುಮಾರು 10 ನಿಮಿಷ ನೆನ್ಸಿಟ್ರೆ ಸಾಕು, ಚಿಯಾ ಸೀಡ್ಸು ಚೆನ್ನಾಗಿ ನೆನೆಯತ್ತೆ. ಈಗ ಅರ್ಜೆಂಟಾಗಿ ನಮಗೆ ಟೈಮ್ ಇಲ್ಲಪ್ಪ, ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಕ್ಕೆ, ರೆಸಿಪಿ ಮಾಡೋದಕ್ಕೂ ತುಂಬ ಟೈಮ್ ಹಿಡಿಯುತ್ತೆ ಅಂತ ನೀವು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಚಿಯಾ ಸೀಡ್ಸು ಜಸ್ಟ್ 10 ಮಿನಿಟ್ಸು ನೀವು ಫಸ್ಟ್ ಚಿಯಾ ಸೀಡ್ಸ್ನ ನೆನೆಸಿಟ್ಬಿಟ್ಟು ಇದಕ್ಕೆ ಬೇಕಾಗಿರುವಂಥ ಬೇರೆ ಇಂಗ್ರೀಡಿಯೆಂಟ್ಸು ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅದು ನೆಂದು ಬಿಡುತ್ತೆ. ನೆಕ್ಸ್ಟು ತುಂಬಾ ಇಂಪಾರ್ಟೆಂಟ್ ಆಗಿರೋ ಇಂಗ್ರೀಡಿಯೆಂಟು ಈ ಬನಾನಾ, ಬಾಳೆಹಣ್ಣು. ಬಾಳೆಹಣ್ಣಲ್ಲಿ sodium, potassium, high fibre content, high carbohydrates, antioxidants, ಪ್ರತಿಯೊಂದು ನೀವು ಯಾವುದೇ ಒಂದು ನ್ಯೂಟ್ರಿಷನಲ್ ಎಲಿಮೆಂಟ್ನ ನೇಮ್ ಮಾಡಿ ಪ್ರತಿಯೊಂದು ಈ ಬನಾನಾನಲ್ಲಿ ಇದೆ.
ಅಷ್ಟೇ ಅಲ್ಲ, ಬನಾನಾದಲ್ಲಿ ಹೈ ಎನರ್ಜಿ ಕೊಡೋ ಅಂತ ಕಾರ್ಬೋಹೈಡ್ರೇಟ್ಸ್ ಇದೆ. ನಿಮ್ಗೆ ಸಡನ್ ಆಗಿ ಎನರ್ಜಿ ಬೇಕಪ್ಪ ಅಂತ ಅಂದಾಗ ಒಂದು ಬಾಳೆಹಣ್ಣ ತಿಂದ್ರೆ ಸಾಕು, ನೀವು ಅಪ್ ಟು 3 to 5 kilometres ನಡೆಯುವಷ್ಟು ಶಕ್ತಿ ಬರುತ್ತೆ ಇದರಿಂದ. ಈಗ ಒಂದು ಬನಾನಾ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರೋ ಅಂತ ಪಚ್ಚ ಬಾಳೆಹಣ್ಣ ನಾನು ಹಾಕೋತಾ ಇದ್ದೀನಿ. ರಸ ಬಾಳೆಹಣ್ಣಿಂದ ಅಷ್ಟು ನಿಮ್ಗೆ ಎಫೆಕ್ಟು ಸಿಕ್ಕೋದಿಲ್ಲ. ಯಾಕೆ ಅಂದ್ರೆ ಇದ್ರಲ್ಲಿರೋ ಅಷ್ಟು ಗ್ಲೂಕೋಸ್ ಅಥವಾ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಮಾಮೂಲಿ ರಸ ಬಾಳೆಹಣ್ಣು ಅಥವಾ ಪುಟ್ಟ ಬಾಳೆಹಣ್ಣಲ್ಲಿ ಅಷ್ಟು ಬರೋದಿಲ್ಲ. ನೆಕ್ಸ್ಟ್ ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರನೇ, ಹಾಲು ಮತ್ತು ಹಾಲಿನ ಪ್ರಾಡಕ್ಟ್ಸ್ನ ನಾವು ಊಟದಲ್ಲಿ ಉಪಯೋಗಿಸಿದಾಗ ಹೈ ಕ್ಯಾಲೋರೀಸ್ ಇರುತ್ತೆ ಅದರಲ್ಲಿ. ಅಷ್ಟೇ ಅಲ್ಲ, ಹೈ ಕ್ಯಾಲೋರೀಸಿಂದ ನಮಗೆ ಹೈ ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸ್ ಕೂಡ ಸಿಕ್ಕುತ್ತೆ. ಈಗ ನಾನು ಒಂದು ಅರ್ಧ ಕಪ್ ಯೋಗರ್ಟ್ನ ಹಾಕೊಂಡೆ. ಇದು ಕೂಡ ಪ್ರೋಟೀನ್ ರಿಚ್ ಇದೆ ಮತ್ತೆ ಹೈ ಕಾರ್ಬೋಹೈಡ್ರೇಟ್ಸ್ ಕೂಡ ಇದೆ, ಆಂಟಾಕ್ಸಿಡೆಂಟ್ಸ್ ಇದೆ, ಮತ್ತೆ ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಕೂಡ ಇದರಲ್ಲಿದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿರುವಂಥದ್ದು ಪ್ರೋಬಯೋಟಿಕ್ಸ್. ಪ್ರೋಬಯೋಟಿಕ್ಸ್ ನಮ್ಮ ಗಟ್ ಹೆಲ್ತ್ಗೆ ತುಂಬಾನೇ ಮುಖ್ಯವಾಗಿರುತ್ತೆ. ಯಾಕಪ್ಪ ಅಂತ ಅಂದ್ರೆ ನಮ್ಮ ದೇಹದಲ್ಲಿ ಜೀರ್ಣಶಕ್ತಿಯನ್ನು ಕೂಡ ಇಂಪ್ರೂವ್ ಮಾಡುತ್ತೆ. ಮತ್ತೆ ತುಂಬಾ ಹೊತ್ತು ನಮ್ಗೆ ಬೇಕಾಗಿರುವಂತ ಬ್ಯಾಕ್ಟೀರಿಯಾಗಳು ಗಟ್ಟಲ್ಲಿರೋದ್ರಿಂದ ಜೀರ್ಣಶಕ್ತಿಯು ಇಂಪ್ರೂವ್ ಆಗಿ, ಅಷ್ಟೇ ಅಲ್ಲದೆ ಪದೇ ಪದೇ ಹಶ್ವಾಗಿ ಮತ್ತೆ ಮತ್ತೆ ತಿನ್ನುವಂಥ ಕ್ರೇವಿಂಗ್ಸ್ ಕೂಡ ಇದರಿಂದ ಕಡಿಮೆ ಆಗತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ನಾನು ಹಾಕೋತಾ ಇರೋದು ಹಾಲು. ಒಂದು ಬಟ್ಲು ಹಾಲು. ಇದಕ್ಕೆ ಹಾಲಾದ್ರೂ ಹಾಕೋಬಹುದು, ನೀರಾದ್ರೂ ಹಾಕೋಬಹುದು. ಇಲ್ಲಿ ನಮಗೆ ಬೇಕಾಗಿರೋಂಥ ಫೈನಲ್ ರಿಸಲ್ಟ್ ಏನಪ್ಪಾ ಅಂದ್ರೆ ನಮ್ಮ ದೇಹದ ತೂಕ ಜಾಸ್ತಿ ಆಗ್ಬೇಕಾಗಿರೋದೇ ನಮ್ಗೆ ಅತ್ಯಂತ ಮುಖ್ಯವಾಗಿರುವಂಥದ್ದು. ಅದಕ್ಕೋಸ್ಕರ ನಾನು ಕಂಪ್ಲೀಟ್ ಮಿಲ್ಕ್ನೇ ನಾನು ಒಂದು ಕಪ್ ಹಾಕೋತಾ ಇದ್ದೀನಿ. ಇದಕ್ಕೆ ಕೊನೆಯದಾಗಿ ಒಂದು ಚಿಟಿಕೆ ಚಕ್ಕೆ ಪೌಡರ್ನ ಹಾಕೋತಾ ಇದ್ದೀನಿ. ಇದು ಕೂಡ ನಮ್ಮ ದೇಹದ ಮೆಟಬಾಲಿಸಮ್ನ ಇನ್ಕ್ರೀಸ್ ಮಾಡುತ್ತೆ. ಅಂದ್ರೆ ಇದರಿಂದ ಈ ಗುಣಗಳು, ಇವಾಗ ಹಾಕಿರೋ ಪದಾರ್ಥಗಳ ಗುಣಗಳು ಡಬ್ಬಲ್ ಆಗಿ ಅದ್ರ ಎಫೆಕ್ಟ್ ಆಗ್ಬೇಕು ಅಂತ ಅಂದಾಗ ನಾವು ಒಂದು ಚಿಟಿಕೆ ಸಿನ್ನಮನ್ ಅಥವಾ ಚಕ್ಕೆಯ ಪುಡಿನ ಹಾಕಿದಾಗ ಅದು ಎಲ್ಲದರದ ಎಫೆಕ್ಟು ಡಬಲ್ ಆಗುತ್ತೆ. ನೆಕ್ಸ್ಟ್ ಲಾಸ್ಟ್ ಇಂಗ್ರೀಡಿಯೆಂಟ್ ನಾನು ಹಾಕ್ತಾ ಇರೋದು ಖರ್ಜೂರ. ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋವಂಥದ್ದು, ಪ್ರತಿದಿನ ಎಲ್ಲರೂ ಇಷ್ಟಪಡೋವಂಥದ್ದು, ಎಲ್ಲರ ಮನೆಯಲ್ಲೂ ಈಸಿಯಾಗಿ ದೊರಕುವಂಥದ್ದು ಡೇಟ್ಸ್ ಅಂದ್ರೆ ಖರ್ಜೂರ. ಖರ್ಜೂರದಲ್ಲಿ ಹೈ ಫೈಬರ್ ಕಂಟೆಂಟ್ ಇದೆ ಮತ್ತೆ ಐರನ್ ರಿಚ್ ಕೂಡ. ಇಲ್ಲಿ ನಾನು 2ರಿಂದ 3 ಖರ್ಜೂರನ ಹಾಕೋತಾ ಇದ್ದೀನಿ. ಇದು ಖರ್ಜೂರ ನಮ್ಗೆ ಐರನ್ ಕೊಡುತ್ತೆ, ಪ್ಲಸ್ ಈ ಸ್ಮೂದಿಗೆ ಒಳ್ಳೆ ಸ್ವೀಟ್ ಆಗಿರುವಂತ ಟೇಸ್ಟ್ ಕೂಡ ಕೊಡುತ್ತೆ. ನಮ್ಗೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ಈ ಬ್ಲೆಂಡರ್ನಲ್ಲಿ ಹಾಕಿದ್ದೀನಿ. ಈಗ ಈ ಸ್ಮೂದಿನ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊತೀನಿ.
ಈಗ ಅತ್ಯಂತ ಸ್ವಾದಿಷ್ಟವಾದ ಮತ್ತೆ ಅಷ್ಟೇ ಪೌಷ್ಟಿಕವಾಗಿರುವಂತ 1 minute weight gain recipe ready ಇದೆ. ಇದನ್ನ ಒಂದು ಸರ್ವಿಂಗ್ ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿದೆ. ಈ ಅತ್ಯಂತ ಸ್ವಾದಿಷ್ಟಕರ ಮತ್ತೆ ಯಥೇಚ್ಛ ಪೌಷ್ಟಿಕಾಂಶ ಇರುವಂತ ಸ್ಮೂದಿ ರೆಡಿ ಇದೆ. ಈಗ ಇದಕ್ಕೆ ಇನ್ನ ಒಂಚೂರು ಸ್ವಾದಿಷ್ಟಕರವಾಗ್ಬೇಕಂದ್ರೆ ಒಂದ್ ಚಮಚ ಜೇನುತುಪ್ಪನ ಆ್ಯಡ್ ಮಾಡ್ಕೋಬೋದು. ಅತ್ಯಂತ ಕಡಿಮೆ ಸಮಯದಲ್ಲಿ ನೈಸರ್ಗಿಕವಾದಂಥ ಪದಾರ್ಥಗಳನ್ನ ಉಪಯೋಗಿಸಿ ಮನೆಯಲ್ಲೇ ಈಸಿಯಾಗಿ ಕೆಲವೇ ನಿಮಿಷಗಳಲ್ಲಿ ಮಾಡೋ ಅಂಥ ಈ high energy protein recipe smoothie ready ಇದೆ. ಇದರದ್ದು ನಾನು ಇಂಪಾರ್ಟೆನ್ಸ್ ಹೇಳಬೇಕು ಅಂತ ಅಂದ್ರೆ, ನಾವು ವೇಟ್ ಗೇನ್ ಮಾಡ್ಕೋಬೇಕು, ಸುಮಾರು 7ರಿಂದ 8 kg ಕೇವಲ 7 ದಿನದಲ್ಲಿ ನಾವು ವೇಟ್ ಗೇನ್ ಮಾಡ್ಕೋಬೇಕು ಅಂತ ಅಂದಾಗ ಈ ಥರ ಮಾಡಿರುವಂಥ ಸ್ಮೂದಿನ ಬೆಳಗ್ಗೆ ಸುಮಾರು 11 ಗಂಟೆಗೆ ಮತ್ತೆ ಸಂಜೆ ಸುಮಾರು 4 ಗಂಟೆಯಲ್ಲಿ ಪ್ರತಿದಿನ ಆಗ್ಲಿಲ್ಲಪ್ಪ ಅಂತ ಅಂದ್ರೆ ಅಟ್ಲೀಸ್ಟ್ 3ರಿಂದ 4 ದಿನ ವಾರದಲ್ಲಿ ಸೇವಿಸ್ತಾ ಬಂದ್ರಿ ಅಂತ ಅಂದ್ರೆ ಕೇವಲ 7 ದಿನದಲ್ಲಿ ನೀವು ವೇಟ್ ಗೇನ್ ಮಾಡ್ಕೋತೀರಾ. ಇದನ್ನ ನೀವು ಡೈಲಿ ಕೂಡ ಮಾನಿಟರ್ ಮಾಡ್ಕೋತಾ ಹೋಗ್ಬೋದು. ಅದ್ ಹೇಗಪ್ಪ ಅಂತ ಅಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ನೀವು ನಿಮ್ಮ ವೇಯಿಂಗ್ ಸ್ಕೇಲ್ನಲ್ಲಿ ನಿಮ್ದು ತೂಕ ಎಷ್ಟಿದೆ ಅನ್ನೋದ್ರ ಬಗ್ಗೆ ಒಂದು ಚಾರ್ಟ್ನ ರೆಡಿ ಮಾಡ್ಕೊಂಡು ಪ್ರತಿದಿನ ಎಷ್ಟು ವೇಟ್ ಗೇನ್ ಆಗ್ತಾ ಇದ್ದೀರಾ ಅನ್ನೋದನ್ನ ನೀವು ನೋಟ್ ಮಾಡ್ಕೋತಾ ಹೋಗ್ಬೋದು. ಬಟ್ ಇದಕ್ಕಿಂತ ಮುಖ್ಯವಾಗಿ ಈಗ ನಮ್ಮ ತೂಕ ಕಡಿಮೆ ಇರೋದಕ್ಕೆ ಇರುವಂತ ಕಾರಣಗಳನ್ನ ನಾವು ಕಣ್ಣಿಡ್ಕೋಬೇಕಾಗತ್ತೆ. ಈಗ ಯಾವ್ದಪ್ಪ ಮುಖ್ಯ ಕಾರಣಗಳು ಅಂತ ಕೇಳಿದ್ರೆ, ಸಕ್ಕರೆ ಕಾಯಿಲೆ. ಸಡನ್ ಆಗಿ ಡಯಾಬಿಟಿಸ್ ಕಾಯಿಲೆ ಬಂದಿರೋರ್ಗೆ 5ರಿಂದ 7 kg ಅವರು ತೂಕ ಅಥವಾ ವೆಯ್ಟ್ ಲಾಸ್ ಆಗ್ಬಿಡುತ್ತೆ. ಯಾಕಪ್ಪ ಅಂತ ಅಂದ್ರೆ, ಒಂದು ಶುಗರ್ ಅಲ್ಲಿ ಒಂದು ಬ್ಲಡ್ ನಲ್ಲಿ ಇರೋ ಅಂತ ಶುಗರ್ ಲೆವೆಲ್ಸ್ ಜಾಸ್ತಿ ಆಗ್ತಾ ಆಗ್ತಾ ಮೆಟಬಾಲಿಸಮ್ ಜಾಸ್ತಿ ಆಗಿ ಸಕ್ಕರೆ ಕಾಯಿಲೆ ಇರೋರ್ಗೆ ಸಡನ್ ಆಗಿ ತೂಕ ಕಡಿಮೆ ಆಗುವಂತ ಚಾನ್ಸ್ ಇರುತ್ತೆ. ಅಷ್ಟೇ ಅಲ್ಲ, ಹೈಪರ್ ಥೈರಾಯ್ಡಿಸಮ್ ಅಥವಾ ಥೈರೋಟಾಕ್ಸಿಕೋಸಿಸ್ ಅಂತ ಅನ್ನೋ ಕಾಯಿಲೆ, ಥೈರಾಯ್ಡ್ ತೊಂದರೆಯಿಂದ ಕೂಡ ದೇಹದ ತೂಕ ಸಡನ್ ಆಗಿ ಇಳಿಯುತ್ತೆ. ಅಷ್ಟೇ ಅಲ್ಲ, ಮೆಂಟಲ್ ಇಲ್ನೆಸ್ ಕೂಡ ಕಾರಣ ಆಗಿದೆ. ಯಾವ ತರಪ್ಪ ಅಂತ ಅಂದ್ರೆ ಅನೋರೆಕ್ಸಿಯಾ ನರ್ವೋಸಾ. ಈ ತೊಂದರೆಯಲ್ಲಿ ಏನಿರುತ್ತೆ ಅಂದ್ರೆ ಒಂದು ಮಾನಸಿಕ ತೊಂದರೆ ಅಂತ ಹೇಳ್ಬೋದು ಇದು. ಅವರು ಊಟ ತಿನ್ನೋದನ್ನೇ ಬಿಟ್ಬಿಡ್ತಾರೆ, ಯಥೇಚ್ಛವಾಗಿ ಎಕ್ಸರ್ಸೈಸ್ ಮಾಡ್ತಾರೆ. ಅವ್ರ ಮನಸ್ಸಿನಲ್ಲೇ ಒಂದು ಇಲ್ಯೂಷನ್ ಇರುತ್ತೆ, ಏನಪ್ಪಾ ಅಂತಂದ್ರೆ ನಾನು ಸಡನ್ ಆಗಿ ದಪ್ಪ ಆಗ್ಬಿಡ್ತೀನಿ ಅನ್ನೋ ಭಯ ಇರುತ್ತೆ. ಅದರಿಂದ ಅವರು ದೇಹದ ತೂಕನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕಡಿಮೆ ತಿನ್ನೋದು, ಇಲ್ಲ ಅಂತ ಅಂದ್ರೆ ಯಥೇಚ್ಛವಾಗಿ ಎಕ್ಸಸೈಸಸ್ ಮಾಡೋದು, ಇಲ್ಲ ಊಟ ಮಾಡಾದ್ಮೇಲೆ ವಾಂತಿ ಬರೋ ಅಂತದ್ದು ಒಂದು ಚಟುವಟಿಕೆಗಳನ್ನ ಮಾಡ್ತಾ ಕೂಡ ಅವ್ರ ತೂಕ ಕಡಿಮೆ ಮಾಡ್ಕೋತಾ ಹೋಗ್ತಾರೆ. ಅಷ್ಟೇ ಅಲ್ಲ, ಈಗಿನ ಕಾಲದಲ್ಲಿ ತುಂಬಾ ಫಾಸ್ಟ್ ಆಗಿರೋದ್ರಿಂದ ಅಥವಾ ತುಂಬಾನೇ ಏನಂತಾರೆ ತುಂಬಾ ಆಕ್ಟಿವ್ ಆಗಿ ಮಾಡೋ ಅಂತ ಕೆಲಸಗಳಲ್ಲಿದ್ದಾಗ ಸ್ಟ್ರೆಸ್ಸು ಜಾಸ್ತಿ ಇದೆಯಪ್ಪ ಅಂತ ಅಂದಾಗ, ತುಂಬಾನೇ ಚಿಂತೆ ಮಾಡ್ತಾ ಇದ್ದಾಗ ಕೂಡ ಅವ್ರ ದೇಹದ ತೂಕ ಕಡಿಮೆ ಆಗ್ತಾ ಹೋಗುತ್ತೆ. ಈ ತರ ಇರೋ ಅಂತ ಬ್ಯಾಕ್ ಗ್ರೌಂಡ್ ಇರೋ ಅಂತವ್ರಿಗೆ ಅವರ ಕಾರಣಗಳನ್ನ ಹುಡುಕಿ ಅದನ್ನ ಸರಿಪಡಿಸಿದ ಮೇಲೆ ಮಾತ್ರ ಅವರ ತೂಕನ ಇಂಪ್ರೂವ್ ಮಾಡ್ಕೋತಾ ಹೋಗಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲ, ಕೆಲವರು ಊಟನೇ ಕಡಿಮೆ ತಿಂತಾರೆ. ಈಗ ಮಾಲ್ ನ್ಯೂಟ್ರಿಷನ್ ಅಂತ ಹೇಳ್ತಾರೆ, ಅವರು ಊಟದ ಸೇವನೆನೇ ಕಡಿಮೆ ಇರುತ್ತೆ. ಯಾಕಪ್ಪ ಅಂತಂದ್ರೆ ಅವ್ರಿಗೆ ಅಪಟೈಟ್ ಅಂದ್ರೆ ಊಟ ತಿನ್ನೋ ಅಂತ ಕ್ರೇವಿಂಗ್ಸ್ ಕೂಡ ಕಡಿಮೆ ಇರುತ್ತೆ. ಅಂತ ಕಾರಣಗಳು ಕೂಡ ನಾವು ಅಡ್ರೆಸ್ ಮಾಡ್ಬೇಕಾಗತ್ತೆ. ಇದೆಲ್ಲ ಕಾರಣಗಳನ್ನು ಬಿಟ್ಟ ನಂತರ, ಅಂದ್ರೆ ಇದೆಲ್ಲ ಕಾರಣಗಳನ್ನು ನಾವು ರೂಲ್ ಔಟ್ ಮಾಡಿದ್ಮೇಲೂ ಕೂಡ ಇನ್ನೂ ನಮ್ಗೆ ತೂಕದ ಸಮಸ್ಯೆ ಇದೆ ಅಂತ ಅಂದವರು ಏನ್ ಮಾಡ್ಬೇಕಾಗತ್ತಪ್ಪ ಅಂತಂದ್ರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ರುಟೀನ್ನ ಇಟ್ಕೋಬೇಕಾಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಕಪ್ ನೀರ್ ಕುಡ್ದು, ತದನಂತರ ಅವರು ಯೋಗ ಎಕ್ಸಸೈಸಸ್ ಎಲ್ಲ ಮಾಡ್ಕೊಂಡಿದ ನಂತರ ಈ ಬ್ರೇಕ್ಫಾಸ್ಟ್ ಅನ್ನೋ ಒಂದು ಏನಿದೆ ನಮ್ಮ ತಿಂಡಿ ತಿನ್ನುವಂಥದ್ದು ಒಂದು ಬ್ರೇಕ್ಫಾಸ್ಟ್ನ ನಮ್ಮ ಲೈಫ್ ಸ್ಟೈಲಲ್ಲಿ ಏನಿದೆ ಅದು ಮಾಡಿದ ನಂತರ ಈ ಸ್ಮೂದಿ ಒಂದು ಸುಮಾರು 11 ಗಂಟೆನಲ್ಲಿ ಸೇವನೆ ಮಾಡೋದ್ರಿಂದ 800ರಿಂದ 900 ಕ್ಯಾಲೋರೀಸ್ ಅಷ್ಟು ನಮ್ಗೆ ಎನರ್ಜಿ ಸಿಗುವಂತ ಸಾಧ್ಯತೆ ಇದೆ. ಅದರಿಂದ ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಜಾಸ್ತಿ ಆಗಿ ಇದು ದೇಹದ ತೂಕ ಹೆಚ್ಚಾಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಷ್ಟೇ ಅಲ್ಲ, ಮಧ್ಯಾಹ್ನ ನಾವು ಚೆನ್ನಾಗಿ ಊಟ ಮಾಡಬೇಕು, ಅದಕ್ಕೆ ತಕ್ಕನಾಗಿ ನಾವು ಕೆಲಸಗಳನ್ನ ಮಾಡಿ ಮತ್ತೆ ಸಂಜೆ ಕೂಡ ಇದೇ ಒಂದು ಸ್ಮೂದಿ ರೆಸಿಪಿನ ಈವ್ನಿಂಗ್ ಒಂದು ಕಪ್ ಸೇವನೆ ಮಾಡಬೇಕು. ರಾತ್ರಿ ಕೂಡ ಅಷ್ಟೇ ಸಾಕಷ್ಟು ನ್ಯೂಟ್ರಿಷಿಯಸ್ ಆಗಿರೋ ಫುಲ್ ಮೀಲ್ಸ್ನ ಊಟ ಮಾಡಿ ಒಂದು ಸುಮಾರು 8 ಗಂಟೆ ಆ ಥರ ಊಟ ಆದ್ಮೇಲೆ ಚೆನ್ನಾಗಿ ಮಲಗುವ ಮುಂಚೆ ಒಂದು ಕಪ್ ಹಾಲು ತಗೊಂಡು ಒಂದು ಫ್ರೂಟ್ನ ತಗೊಂಡು ಮಲ್ಕೊಳ್ಳೋದ್ರಿಂದ, ಮತ್ತೆ ಅಷ್ಟೇ ಅಲ್ಲ, ಸುಮಾರು 7ರಿಂದ 8 ಗಂಟೆಯ ಕಾಲ ಮಿನಿಮಮ್ 8 ಅವರ್ಸ್ ನಿದ್ರೆ ನಾವು ಚೆನ್ನಾಗಿ ಮಾಡಿದ್ವಿ ಅಂತ ಅಂದ್ರೆ ನಮ್ಮ ದೇಹದಲ್ಲಿರುವಂತ ಸ್ಟ್ರೆಸ್ ಎಲ್ಲ ಕಡಿಮೆ ಆಗಿ ಅದರಿಂದ ಬರುವಂತ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಎಲ್ಲ ಕಡಿಮೆ ಆಗಿ ದೇಹದ ತೂಕ ಹೆಚ್ಚಾಗೋದಕ್ಕೆ ಕೂಡ ನಮ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಮೈಂಡ್ನ ನಾವು ಸಮಾಧಾನವಾಗಿ ಖುಷಿಯಾಗಿ ಇಟ್ಕೊಂಡ್ರೆ ನಮ್ಮ ದೇಹದ ಗುಣಲಕ್ಷಣಗಳು ಕೂಡ ಆರಾಮಾಗಿರುತ್ತೆ. ಅದರಿಂದ ನಾವು ತೂಕನ ಬೇಗ ಹೆಚ್ಚಿಸ್ಕೊತಾ ಹೋಗ್ಬೋದು ಅಂತ ಹೇಳ್ತಾ ಮತ್ತೆ ಇದೇ ರೀತಿಯಾಗಿರುವಂತ ಸ್ವಾದಿಷ್ಟ ರೆಸಿಪಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.